ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಹಿನ್ನೆಲೆ ಮಂಡ್ಯದಲ್ಲಿ ಕೈ ನಾಯಕರ ಪ್ರತಿಭಟನೆ ಭುಗಿಲೆದ್ದಿದೆ. ರಾಜ್ಯಪಾಲರ ವಿರುದ್ಧ ಮಂಡ್ಯದಲ್ಲಿ ಕಾಂಗ್ರೆಸ್ ಪ್ರೊಟೆಸ್ಟ್ ಮುಂದುವರೆದಿದ್ದು, ವಿಶ್ವೇಶ್ವರಯ್ಯ ಪ್ರತಿಮೆ ಮುಂಭಾಗ ಕಾರ್ಯಕರ್ತರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಕೂಡ ಇರುವಂಥದ್ದು. ಇತ್ತ ಪ್ರತಿಭಟನಾಕಾರರು ಪೋಸ್ಟರ್ ಅನ್ನ ಹಿಡಿದು ರಾಜ್ಯಪಾಲರ ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯಪಾಲರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪೋಸ್ಟರ್ ಅನ್ನ ಹಿಡಿದು ಕುಳಿತುಕೊಂಡಿದ್ದಾರೆ ಕಾರ್ಯಕರ್ತರು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇನ್ನೇನು ಸಚಿವ ಚಲುವರಾಯಸ್ವಾಮಿ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ.
ದುಪ್ಪಟ್ಟು ಮಾಡುವೆನೆಂದ ನ್ಯಾಯಕ್ಕೆ ಹಾಕಿದ, ದಾರಿಗಳಿಗೆ ಬೇಲಿ ಹಾಕಿದ, ಕಲ್ಲು ಮುಳ್ಳು ಮಳೆಯ ಒರೆಸಿ ಮತ್ತು ಗುಂಡು ಮಳೆಯ ಸುರಿಸಿದ, ಕತ್ತುಗುಂಡು ಮಳೆಯ ಮೇಲೆ ನೆಲ ಕೂಡಿದ ಎನಗಳ ಮೇಲೆ ನಿಂತು ನೀತಿ ಪಾಠ ಹೇಳಿದ ಆದಾಯವನ್ನು ದುಪ್ಪಟ್ಟು ಮಾಡಿದ ಎಂದ, ದುಪ್ಪಟ್ಟು ಮಾಡುವೆನೆಂದ ನ್ಯಾಯಕ್ಕೆ ಹಾಕಿದ, ದಾರಿಗಳಿಗೆ ಬೇಲಿ ಹಾಕಿದ, ಕಲ್ಲು ಮುಳ್ಳು ಮಳೆಯ ಒರೆಸಿ ಮತ್ತು ಗುಂಡು ಮಳೆಯ ಸುರಿಸಿದ, ಕತ್ತುಗುಂಡು ಮಳೆಯ ಮೇಲೆ ನೆಲ ಕೂಡಿದ ಎನಗಳ ಮೇಲೆ ನಿಂತು ನೀತಿ ಪಾಠ ಹೇಳಿದ ಆದಾಯವನ್ನು ದುಪ್ಪಟ್ಟು ಮಾಡಿದ ಎಂದ, ದುಪ್ಪಟ್ಟು ಮಾಡುವೆನೆಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.